ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಂದು ನಡೆದಂಥ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ ಈ ನಾನ್ ಎಚ್ ಕೆ ಎಚ್ ಕೆದು ಪಿ ಡಿ ಒ ಎಕ್ಸಾಮ್ಸ್ ಸಂಬಂಧಪಟ್ಟಂಥ ಒಂದಿಷ್ಟು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ಕೇಳಿದಾನೆ. ಈ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಆ, ಈ ವಿಡಿಯೋನ ಏನಂತ ನೋಡ್ರಿ, ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಇದು ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಆ, ಸ್ವಲ್ಪ ಕ್ಲಿಯರ್ ಕಾಣಿಸ್ತೈತಿಲ್ಲ ನೋಡ್ರಿ. ಆ, ಈ ಥರ ಕ್ವಶನ್ಸ್ನ ಕಳಿಸಿದ್ದಾರೆ. ಇಲ್ಲಿ ಆ, ಐವತ್ತೊಂದರಿಂದ ಆ, ಐವತ್ತೊಂದು ಮತ್ತು ಐವತ್ತೆರಡು ಅಂದರೆ ಒಂದು ರೌಂಡ್ ಟೇಬಲ್ ಆಧಾರದ ಮೇಲೆ ಒಂದು ಕ್ವಶನ್ಸ್ನ ಕೇಳಿದಾನೆ. ಈ ಕ್ವಶನ್ಸ್ ಹೊಸ ಪೇಷನ್ಸ್ಲೆ ಬಿಡಿಸ್ಬೇಕಿದ್ದಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ P T V R M D ಮತ್ತು ಕೆ ಮತ್ತು ಡಬ್ಲ್ಯೂ ರವರುಗಳು ಮಧ್ಯಕ್ಕೆ ಮುಖ ಮಾಡಿ ವೃತ್ತಾಕಾರದ ಒಂದು ಮೇಜಿನ ಸುತ್ತ ಕುಳಿತುಕೊಂಡಿದ್ದಾರೆ. ವಿ ಯು ಟಿನ ಎಡಕ್ಕೆ ಎರಡನೇವನಾಗಿದ್ದಾನೆ, ಟಿ ಯು ಎಮ್ನ ಬಲಕ್ಕೆ ನಾಲ್ಕನೇವನಾಗಿದ್ದಾನೆ. ಡಿ ಮತ್ತು ಪಿ ಅವರು ಟಿನ ನಂತರದ ಹತ್ತಿರದ ಪಕ್ಕದವರಲ್ಲ. ಡಿ ಯು ಪಿನ ಬಲಕ್ಕೆ ಮೂರನೇವನಾಗಿದ್ದಾನೆ. ಡಬ್ಲ್ಯೂ ಯು ಪಿ ನಂತರದ ಹತ್ತಿರದ ಪಕ್ಕದವನಲ್ಲ. ಪಿ ಯು ಕೆ ನಂತರದ ಹತ್ತಿರದ ಎಡಭಾಗದಲ್ಲಿದ್ದಾನೆ. ಇದನ್ನು ಕ್ವಶನ್ಸ್ ಓದಿದಾಗ ಗೊತ್ತಾಗಲ್ಲ. ಆ, ಇದನ್ನ ಕೊಟ್ಟಂತ ಸ್ಟೇಟ್ಮೆಂಟ್ಗಳನ್ನು ನಾನು ನಕ್ಷೆ ಹಾಕೋತ ಹೋದಾಗ ಇದನ್ನ ಆನ್ಸರ್ಸ್ನ ನಾವು ಯಾವ ಥರ ಬಿಡಿಸ್ಕೋಬಹುದು. ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟು ಜನ ಅದಾರ ಅವರು? ಒಂದು, ಎರಡು, ಮೂರು, ಆ, ನಾಲ್ಕು, ಐದು, ಆರು, ಏಳು, ಎಂಟು ಜನ ಇದ್ದಾರೆ. ಹಾಗಾದ್ರೆ ರೌಂಡ್ ಟೇಬಲ್ ಸುತ್ತ ಕೂತಿದಾರಪ್ಪ ಅಂದ್ರೆ ಈ ಥರ ತಕೊಂಬಿಡ್ರಿ. ಇದೊಂದು ರೌಂಡ್ ಟೇಬಲ್, ಎಂಟು ಜನ ಹಾಕೊಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಜನ ಅದಾರ. ಎಂಟು ಜನ ಅದಾರ. ಇಲ್ಲಿ ಯಾರ ಬಗ್ಗೆ ಸ್ಟಾರ್ಟ್ ಮಾಡ್ತಾ ಇದಾರೋ, ವೃತ್ತಾಕಾರದ ಒಂದು ಮೇಜಿನ ಸುತ್ತ ಅವ್ರು ಕುಳ್ ಕುಳಿತುಕೊಂಡಿದ್ದಾರೆ. ವಿ ಯು ಟಿನ ಎಡಕ್ಕೆ ಎರಡನೇದ ಎರಡನೇದವನಾಗಿದಂತ. ವಿ ಟಿನ ಎಡಕ್ಕೆ ಎಷ್ಟನೇದವನಾಗಿದಂತ? ಎರಡನೇದವನಾಗಿದ್ದಾನಪ್ಪ ಅಂದ್ರೆ ಇಲ್ಲಿ ನಾನು ಸುಮ್ಮನೆ ಅಂದಾಜ್ ಮೇಲೆ ಹಾಕೋತೀನಪ್ಪ ಅಂದ್ರೆ ಟೀನ ಇಲ್ಲಿ ಹಾಕೋತೀನಿ. ಟಿ ನಾ ವಿ ಬಗ್ಗೆ ಮಾತಾಡತ್ತೀನಿ. ವಿ ಯು ಟಿನ ಎಡಕ್ಕೆ, ಎಡ ಅಂದ ತಕ್ಷಣನೇ ಇವ ಈ ಸೈಡ್ ಮುಖ ಮಾಡ್ಕೊತಾನಂದ್ರ ಇವ ಬಲಕ್ಕೆ, ಇದು ಇದು ಅವ್ನ್ ಬಲ ಆಗ್ತದೆ, ಇವಂಗದು ಎಡ ಆಗ್ತದೆ. ಹಾಗಾದ್ರೆ ಟಿ ಎಡಕ್ಕೆ ಎಷ್ಟನೇ ಎಡಕ್ಕೆ ಎರಡನೇದವನದಾನಂದ್ರ ವಿ ಸ್ಥಾನ ಎಲ್ಲ ಬರ್ತದಪ್ಪ ಅಂದ್ರೆ ಟಿ ಎಡಕ್ಕಂದ್ರೆ ಕೆಳಗಡೆ ವಿ ಬರ್ಬೇಕು ಈಗ. ಇದು ಆದ ನಂತರ ನೆಕ್ಸ್ಟ್ ನೋಡ್ರಿ, ಟಿ ಯು ಎಮ್ನ ಬಲಕ್ಕೆ ನಾಲ್ಕನೇ ಅವಧಾನಾಗಿದಂತೆ. ಟಿ ಬಗ್ಗೆ ಮಾತಾಡತ್ತೀವಿ. ಟಿ ಯು ಎಮ್ನ ಬಲಕ್ಕೆ ನಾಲ್ಕನೇ ಅವಧಾನಾಗಿದಂತೆ. ಬಲ ಅಂದ್ರ ಇದು, ಎಡ ಅಂದ್ರ ಇದು. ಹಾಗಾದ್ರೆ ಎಮ್ನ ಇಲ್ಲಿ ನಾನು ಎಲ್ಲಿ ಹಾಕೋಬೇಕಾಗ್ತದೆ? ಇಲ್ಲಿ ಹಾಕೋಬೇಕಾಗ್ತದೆ. ಯಾಕ? ಟಿ ನಾಲ್ಕನೇದವನ ಆಗ್ಬೇಕು ನನಗೆ. ಒಂದು, ಎರಡು, ಮೂರು, ನಾಲ್ಕು. ಎಮ್ನ ಇದು ಬಲ. ಇದು ಎಮ್ ಈ ಸೈಡ್ ಮುಖ ಮಾಡ್ಕೊತಾನಂದ್ರ ಅವಂಗ ಇದು ರೈಟ್ ರೈಟ್ ಆಗ್ತದೆ, ಇದು ಲೆಫ್ಟ್ ಆಗ್ತದೆ. ಎಮ್ನ ನಾಲ್ಕನೇ ಸ್ಥಾನಕ್ಕೆ ಟಿ ಅದನಂದ್ರ ಟೀನ ನಾನು ಇಲ್ಲಿಗೆ ಹಾಕೋಬೇಕಾಗ್ತದೆ. ನೆಕ್ಸ್ಟ್, ಡಿ ಮತ್ತು ಪಿ ಅವರು ಟಿನ ನಂತರದ ಹತ್ತಿರದ ಪಕ್ಕದವರಲ್ಲ. ಹಾಗಾದ್ರೆ ಇಲ್ಲಿ ಯಾರು ಬರಬಾರ್ದಪ್ಪ ಅಂದ್ರೆ ಡಿ ಮತ್ತು ಪಿ ಯಾರ ಪಕ್ಕದಲ್ಲಿ ಬರಬಾರ್ದು? ಡಿ ಮತ್ತು ಈ ಟಿ ಪಕ್ಕದಲ್ಲಿ ಇಲ್ಲಿ ಇಬ್ರು ಏನು ಬರಬಾರ್ದಪ್ಪ ಅಂದ್ರೆ ಡಿ ಬರಬಾರ್ದು, ಯಾಕಂದ್ರೆ ಇಲ್ಲಿ ಪಿ ಬರಬಾರ್ದು. ಇದನ್ನು ಸ್ಕಿಪ್ ಮಾಡ್ರಿ. ನೆಕ್ಸ್ಟ್, ಡಿ ಯು ಪಿನ ಬಲಕ್ಕೆ ಮೂರನೇ ಮೂರನೇವನಾಗಿದ್ದಾನೆ ಅಂತ ಹೇಳಿದ್ದಾರೆ. ಡಿ ಯು ಪಿನ ಬಲಕ್ಕೆ ಪಿನ ಬಲಕ್ಕೆ ಡಿ ಯು ಮೂರನೇದವನಾಗಿದ್ದಾನಪ್ಪ ಅಂದ್ರೆ ನಾನು ಪಿನ ಇಲ್ಲಿ ಹಾಕೋತೀನಿ. ಈಗ ಪಿನ ಇಲ್ಲಿ ಹಾಕೊಂಡಪ್ಪ ಅಂದ್ರೆ ಬಲ, ಪಿ ಬಲ ಯಾವ್ದು ನೋಡ್ರಿ, ಇದು ಅವ್ನಿಗೆ ಎಡ ಆಗ್ತತೆ, ಇದು ಬಲ ಆಗ್ತತೆ. ಮೂರನೇದವನಂದ್ರೆ ಒಂದು, ಎರಡು, ಮೂರು. ಹಾಗಾದ್ರೆ ಡಿ ಎಲ್ಲಿ ಬರ್ಬೇಕು ಈಗ? ಡಿ ಇಲ್ಲಿ ಬರ್ಬೇಕು.
ಓಕೆ, ಡಿಯ ಬಲಕ್ಕೆ ಮೂರನೇವನಾಗಿದ್ದಾನೆ. ಡಬ್ಲ್ಯೂ ಪಿ ಯ ನಂತರದ ಹತ್ತಿರದ ಪಕ್ಕದವನಲ್ಲ. ಹಾಗಾದ್ರೆ ಡಬ್ಲ್ಯೂ ಈ ಪಿ ಹತ್ತಿರದವನು ಅಲ್ಲಿ ಬರಕ್ ಸಾಧ್ಯ ಇಲ್ಲ. ಹಾಗಾದ್ರೆ ಡಬ್ಲ್ಯೂ ಎಲ್ಲಿ ಬರಬೇಕು? ಇಲ್ಲಿ ಬರಬಾರ್ದು, ಇಲ್ಲಿ ಬರಬಾರ್ದು ಅಂದ್ರೆ ಇಲ್ಲಿ ಒಂದೇ ಸ್ಥಾನ ಉಳಿದೈತಿ. ಹಾಗಾದ್ರೆ ಡಬ್ಲ್ಯೂ ಎಲ್ಲಿ ಎಲ್ಲಿ ಹಾಕ್ಬೇಕು? ಇಲ್ಲಿ ಹಾಕ್ಬೇಕು. ಇನ್ನು next P U P U ಕೆನ ನಂತರದ ಎಡಭಾಗದಲ್ಲಿದ್ದಾನಂತೆ. ಪಿ ಯು ಕೆನ ನಂತರದ ಎಡಭಾಗದಲ್ಲಿದ್ದಾನಂದ್ರ ಪಿಗೆ ಕೆ ಕೆನ ಎಡಭಾಗದಲ್ಲಿ ಪಿ ಅದಾನಂದ್ರ ಕೆ ಎಲ್ಲಿ ಬರ್ಬೇಕು ಈಗ? ಇಲ್ಲಿ ಬರ್ಬೇಕು. ಹಾಗಾದ್ರೆ ಇದು ಎಡ. ಹಾಗಾದ್ರೆ ಕೆನ ಎಡಭಾಗದಲ್ಲಿ ಪಿ ಅದಾನಂದ್ರ ಪಿ ಇಲ್ಲ ಅದಾನ. ಹಾಗಾದ್ರೆ ಅಷ್ಟು ಮಂದಿ ಸಿಕ್ಕರೆ ನನಗೆ ಇನ್ನೊಬ್ಬ ಸಿಗ್ಲಿಲ್ಲ. ಆ ಸಿಗದವಲ್ಲ ಸಿಗ್ಲಾರ್ದವ ಯಾರಪ್ಪ ಅಂದ್ರೆ ಆರ್. ಹಾಗಾದ್ರೆ ಆರ್ ಎಲ್ಲಿ ಬರ್ಬೇಕು ಈಗ? ಆಟೋಮೆಟಿಕ್ ಅದು ಒಂದೇ ಪ್ಲೇಸ್ ವ್ಯಾಲ್ಯೂ ಉಳಿದಿದ್ದೀಗ. ಹಾಗಾಗಿ ಆರ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಅಲ್ಲಿ ಹಾಕ್ಬಿಡ್ಬೇಕು. ಹಾಕಿದಾಗ ಈ ಕ್ವಶನ್ಸ್ ಏನು ಕೇಳಿದಾರೆ ನೋಡ್ರಿ, ಕೆನ ಎಡಭಾಗಕ್ಕೆ ಎರಡನೇದವರು ಯಾರಾಗಿದ್ದಾರೆ ಅಂತ ಕ್ವಶನ್ಸ್ನ ಕೇಳಿದಾರೆ. ಕೆ ಕೆ ಈ ಕಡೆ ಬಕ್ ಮುಖ ಮಾಡಿ ಕುಳಿತಿದ್ದಾನಪ್ಪ ಅಂದ್ರೆ ಬಲಕ್ಕೆ, ಸಾರಿ ಸೆಂಟ್ರಕ್ಕೆ ಮುಖ ಮಾಡಿ ಕುಳಿತಿದ್ದಾನಂದ್ರೆ ಎಡಕ್ಕೆ ಎರಡನೇದವ್ರು ಯಾರು ಅಂತ ಕ್ವಶನ್ಸ್ ಕೇಳಿದಾರೆ. ಕೆದು ಇದು ಬಲ, ಹಾಗಾದ್ರೆ ಇದು ಎಡ. ಹಾಗಾದ್ರೆ ಒಂದು ಎರಡು ಎರಡು ಎರಡನೇ ಸ್ಥಾನದಲ್ಲಿ ಕೂತವ್ರು ಯಾರಪ್ಪ ಅಂದ್ರೆ ಆರು. ಹಾಗಾದ್ರೆ ಒಂದನೇ ಆನ್ಸರ್ ನಮ್ಗೆ ಸಿಕ್ತು. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಇಲ್ಲಿ. ಆಪ್ಷನ್ಸ್ ಮೂರು ರೈಟ್ ಆನ್ಸರ್ ಆರು. ಇದೇ ಚಿತ್ರನ ಇದ್ರ ಮೇಲೆ ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ. ಕ್ವಶನ್ಸ್ ಏನಪ್ಪ ಅಂದ್ರೆ ಅದು ನೆಕ್ಸ್ಟ್ ಈ ಚಿತ್ರನ ಏನು ಮಾಡ್ರಪ್ಪ ಅಂದ್ರೆ ಸ್ಕ್ರೀನ್ಶಾಟ್ನ ತಗೊಳ್ರಿ. ಯಾಕಪ್ಪ ಅಂದ್ರೆ ಸದ್ ನಾವು ಟಚ್ ಮಾಡಿದಪ್ಪ ಅಂದ್ರೆ ಇದು ಹೋಗ್ಬಿಡ್ತದೆ. ಹಾಗಾದ್ರೆ ಅದಕ್ಕೆ ನೇರವಾಗಿ ಆನ್ಸರ್ಸ್ನ ಹೇಳ್ತೀನಿ. ಪಿ ಯ ನಂತರದ ಹತ್ತಿರದ ಎಡಕ್ಕೆ ಯಾರಿದ್ದರು ಅಂತ ಕ್ವಶನ್ಸ್ ಕೇಳಿದಾನೆ. ಪಿ ಎಲ್ಲಿದ್ರು? ಕೆಳಗಡೆ ಇದ್ದ. ಪಿ ಎಲ್ಲಿದ್ನಪ್ಪ ಅಂದ್ರೆ ಆ ಚಿತ್ರ ಒಳಗಡೆ ಕೆಳಗಡೆ ಇದ್ದ. ಪಿ ಎಲ್ಲಿದ್ನಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಇದ್ದ. ಪಿ ಯ ನಂತರದ ಹತ್ತಿರದ ಎಡಕ್ಕೆ ಯಾರಿದ್ರು ಅಂತೆ. ಪಿ ಇದು ಬಲ ಆಗ್ತದೆ, ಇದು ಎಡ ಆಗ್ತದೆ. ಹಾಗಾದ್ರೆ ಇಲ್ಲಿ ಯಾರನ್ನ ಹಾಕಿದ್ನಪ್ಪ ಅಂದ್ರೆ ನಾನು ಡಿನ ಹಾಕಿದ್ದೆ. ಹಾಗಾದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಇದು ಒಂದನೇ ಎರಡನೇ ಕ್ವಶನ್ಸ್ಗೆ ಇದೇ ಒಂದು ಚಿತ್ರದ ಮೇಲೆ ಇಟ್ಕೊಂಡು ಎರಡು ಕ್ವಶನ್ಸ್ಗಳನ್ನ ಇಲ್ಲಿ ಕೇಳಿದಾನೆ. ರೈಟ್ ಆನ್ಸರ್ ಆಪ್ಷನ್ಸ್ ಇದಕ್ಕೆ ಒಂದು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹಾಂ ಇಲ್ಲಿ ಕೋಡಿಂಗ್ ಡಿ ಕೋಡಿಂಗ್ ರಿಲೇಟೆಡ್ ಇಲ್ಲೊಂದು ಕ್ವಶನ್ಸ್ ಇದೆ. ಯಾಕಪ್ಪ ಅಂದ್ರೆ ಇವು ಕ್ವಶನ್ಸ್ಗಳು ಅಲ್ಲಿಗೊಂದು ಇಲ್ಲಿಗೊಂದು ಕ್ವಶನ್ಸ್ನ ಕೇಳಿದಾನೆ. ಅದಕ್ಕೋಸ್ಕರ ನಾನು ವಿಡಿಯೋ ಪಾಸ್ ಪಾಸ್ ಮಾಡಿ ಈ ಒಂದೊಂದು ಕ್ವಶನ್ಸ್ನ ಹೇಳ್ತಾ ಇರ್ತೀನಿ. ಒಂದು ಗುಪ್ತ ಭಾಷೆಯಲ್ಲಿ ರೇಡಿಯೇಟನ್ನು ಜೀರೋ ತ್ರೀ ಇಲ್ಲಿ ಕೊಟ್ಟಿದ್ದನ್ನು ಇದನ್ನು ಕೋಡಿಂಗ್ ಡಿ ಕೋಡಿಂಗ್ನ ಕ್ವಶನ್ಸ್ಗಳು ಹೇಳಿದ್ದೀನಿ ಈ ಥರ. ಇಲ್ಲಿ ನೋಡ್ರಿ, ರೇಡಿಯೇಟ್ನ ಈ ಥರ ಬರ್ಕೊಂಬಿಡ್ಬೇಕು ನೀವು. R A D I A T E ಅಂತೇಳಿ, ಎ ಟಿ ಇ ಅಂತೇಳಿ ಬರೆದು ಕ್ವಶನ್ಸ್ನ ಏನು ಏನು ಮಾಡಿದಾನ ಅದಕ್ಕೆ ಮ್ಯಾಚ ನೋಡ್ರಿ, zero three four five three seven nine ಅಂತ ಮಾಡಿದ್ದಾನೆ. ಇನ್ನು ನೆಕ್ಸ್ಟ್ ಜೀನಿಯಸ್ನ ನೋಡ್ರಿ, ಜೀನಿಯಸ್ನ G E N I U S ಜೀನಿಯಸ್ನ ಏನು ಬರೆದಿದ್ದಾರೆ ಅವರು? One nine two five six eight ಅಂತ ಬರೆದಿದ್ದಾರೆ. ನಮಗೆ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂದ್ರೆ, ಕ್ವಶನ್ಸ್ನ ಏನು ಕೇಳಿದಾನಂದ್ರೆ ರೀಸನ್ ಸಾರಿ ಹ್ಞೂ ಹಾಂ R E ರೀಸನ್ ಅದು, sorry R E S I G N ಕೇಳಿದಾನೆ. ಹಾಗಾದ್ರೆ ಆರ್ ಆರ್ ಯಾವ್ದು ಕೋಡಿಂಗ್ ಮಾಡಿದಾರೆ ಇಲ್ಲಿ? ಜೀರೋ ಜೀರೋ ಕೋಡಿಂಗ್ನ ಮಾಡಿದಾರೆ ಆರ್ನ. ಹಾಗಾದ್ರೆ ಫಸ್ಟ್ಗೆ ಜೀರೋ ಇರಬೇಕು. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಎರಡನೇದ್ರಾಗ ನಾಲ್ಕನೇದ್ರಾಗ ಎರಡು ಐತಿ, ಒಂದನೇದ್ರಾಗ ಐದು ಐತಿ. ಈ ಎರಡು ಆಪ್ಷನ್ಸ್ಗಳು ಹೋದು. ನೆಕ್ಸ್ಟ್ ಇ, ಇ ಎಷ್ಟನೇ ಅಕ್ಷರ ನೋಡ್ರಿ, ಇ ಎಲ್ಲಿ ಕಂಡು ಬರ್ತದೆ ನಿಮ್ಗೆ? ಇ ಇಲ್ಲಿದೆ. ಹಾಗಾದ್ರೆ ಇ ಇಲ್ಲಿ ಇದೆ, ಒಂಬತ್ತನೇ ಕೋಡ್ ಮಾಡಿದ್ದಾರೆ. ಹಾಗಾದ್ರೆ ಜೀರೋ ನೈನ್ ಇರಬೇಕು. ಇಲ್ಲಿ ಜೀರೋ ಏಟ್ ಐತಿ. ಹಾಗಾದ್ರೆ ಮುಗೀತು ಆನ್ಸರ್. ಆಪ್ಷನ್ಸ್ ಎರಡು right answer. Zero nine S ಎಂಟನೇ ಅಕ್ಷರ ಬೇಕಾದ್ರೆ ಚೆಕ್ ಮಾಡ್ಕೊಂಬಿಡ್ರಿ, ಎಸ್ ಎಂಟನೇ ಅಕ್ಷರ. ಓಕೆ, I I ಎಷ್ಟನೇ ಅಕ್ಷರ ನೋಡ್ರಿ, ಐದನೇ ಅಕ್ಷರ. ಹಾಂ, ನೆಕ್ಸ್ಟ್ ಒಂದನೇ ಅಕ್ಷರ ಯಾವುದಪ್ಪ ಅಂದ್ರೆ ಜಿ ಒಂದು, ಎನ್ ಎರಡನೇ ಅಕ್ಷರ. ಹಾಗಾದ್ರೆ ಇವೆಲ್ಲ ಏನಾಗ್ತದಪ್ಪ ಅಂದ್ರೆ ಇದು ಮ್ಯಾಚ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹಾಂ ಇಲ್ಲಿ ಒಂದು ಗಡಿಯಾರ ರಿಲೇಟೆಡ್ನ ಕ್ವಶನ್ಸ್ನ ಕೇಳಿದಾನೆ. ಬದಲಾಗಿ ಇಲ್ಲಿ ದಿಕ್ಕುಗಳ ಆಧಾರದ ಮೇಲೆ ಕ್ವಶನ್ಸ್ನ ಕೇಳಿದಾನೆ ಓನ್ಲಿ. ಗಡಿಯಾರ ಒಂದರಲ್ಲಿ ಹತ್ತು ಮೂವತ್ತು ಆದಾಗ ನಿಮಿಷದ ಮುಳ್ಳು ವಾಯುವ್ಯ ದಿಕ್ಕನ್ನು ಪ್ರತಿನಿಧಿಸಿದರೆ ಗಂಟೆ ಮುಳ್ಳು ಯಾವ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ನೋಡ್ರಿ, ಇದೊಂದು ಗಡಿಯಾರ ಅಂತ ತಿಳ್ಕೊಳ್ರಿ. ಗಡಿಯಾರ ಒಳಗಡೆ ಹತ್ತು ಮೂವತ್ತು ಅಂತಂದಾಗ ಇದು ಆರು ಇರ್ತದೆ ಇಲ್ಲಿ, ಇನ್ನು ಹತ್ತು ಅಂದ್ರೆ ಇಲ್ಲಿ ಇರ್ತದೆ. ಹಾಗಾದ್ರೆ ಹತ್ತುವರೆ ಅಂತಂತಂದಾಗ ಇದು ಹತ್ತು ಹತ್ತು ನೆಕ್ಸ್ಟ್ ಸ್ವಲ್ಪ ಮುಂದೆ ಹೋಗಿರ್ತದೆ. ಆರೂವರೆ ಅಂತಂತ ಹತ್ತುವರೆ ಅಂದ ತಕ್ಷಣ ನಿಮಿಷದ ಮುಳ್ಳು ಎಲ್ಲಿಗೆ ಬಂದಿರ್ತದಪ್ಪ ಅಂದ್ರೆ ಆರಕ್ಕೆ ಬಂದಿರ್ತದೆ. ಹಾಗಾದ್ರೆ ಅವ್ರು ಏನು ಹೇಳಕತ್ತಾರಪ್ಪ ಅಂದ್ರೆ, ಇಲ್ಲಿ ಹತ್ತು ಮೂವತ್ತಾದಾಗ ನಿಮಿಷದ ಮುಳ್ಳು ನಿಮಿಷದ ಮುಳ್ಳು ವಾಯು ಅಂತ, ಇದು ವಾಯು ಅಂತ ತಗೊಂಬಿಟ್ರು ಅವ್ರೀಗ. ಹಾಗಾದ್ರೆ ಇದು ವಾಯು ಅಂತ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಗಂಟೆ ಮುಳ್ಳು ಯಾವ ದಿಕ್ಕನ್ನು ಸೂಚಿಸ್ತದ ಅಂತ ಹೇಳ್ಯಾರ. ಇದು ನಾರ್ಮಲ್ ಆಗಿ ನಾವು ದಿಕ್ಕುಗಳನ್ನು ನೋಡಿದಾಗ ಇದೊಂದು ಪ್ಲಸ್ ಹಾಕಿ ನಾವು ಕಂಡುಹಿಡಿದು ಹೇಳಿದ್ದೀನ. ಹ್ಮ್ ವಿ ಇ ಎನ್ ಎ ಅಂತ ಬರ್ಕೊಂಡು ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ ಅನ್ನೋದು ಗೊತ್ತಿದೆ ಆಲ್ರೆಡಿ. ಹಾಗಾದ್ರೆ ಇದು ವಾಯುವ್ಯ ದಿಕ್ಕಿದು, ಇದು ಆಲ್ರೆಡಿ ಗಂಟೆ ಮುಳ್ಳನೆ ವಾಯು ದಿಕ್ಕೈತಿ. ಬಟ್ ಅವ್ರು ಏನ್ ಮಾಡ್ಬಿಟ್ಟಾರ, ಕೆಳಗಡೆ ದಕ್ಷಿಣ ದಿಕ್ಕನ್ನ ವಾಯುವ್ಯ ಅಂತ ಮಾಡ್ಬಿಟ್ಟಾರ. ದಕ್ಷಿಣ ದಿಕ್ಕನ್ನ ವಾಯುವ್ಯ ಅಂತ ಮಾಡ್ಯಾರಪ್ಪ ಅಂದ್ರ ನಾವು ಇನ್ನೊಂದನ್ನು ಹಾಕೋಬೇಕು ಇಲ್ಲಿ, ಸಾರಿ ಇನ್ನೊಂದನ್ನ ಪ್ಲಸ್ ಹಾಕೋತೀನಿ. ಪ್ಲಸ್ ಹಾಕೊಂಡು ಇದು ಹಾಗಾದ್ರೆ ಇದನ್ನ ವಾಯುವ್ಯ ಅಂತ ಮಾಡಿಬಿಟ್ರ ಅಂತ ತಿಳ್ಕೊಡ್ರಿ. ಇದನ್ನು ವಾಯುವ್ಯ ಅಂತ ಮಾಡ್ಯಾರಪ್ಪ ಅಂದ್ರ ವಾಯುವ್ಯ ಎಲ್ಲೈತಿ, ಇಲ್ಲೈತಿ, ವಾಯುವ್ಯ ಇಲ್ಲೈತಿ. ಹಾಗಾದ್ರೆ ವಾಯುವ್ಯ ನಂತರದ ದಿಕ್ಕು ಯಾವ್ದಪ್ಪ ಅಂದ್ರೆ ಉತ್ತರ. ಹಾಗಾದ್ರೆ ಬಲಕ್ಕಿರುವುದೇ ಉತ್ತರ. ಹಾಗಾದ್ರೆ ಇದು ಉತ್ತರ ಆಯ್ತು. ಇದು ಉತ್ತರ ಆಗಿದೆ ಅಂದ್ರೆ ಇದು ದಕ್ಷಿಣ ಆಯ್ತು. ಇನ್ನು ನೆಕ್ಸ್ಟ್ ಇದರ ಇದ್ರ ದಿಕ್ಕು ನೋಡ್ರಿ, ಇದು ಇದು ಉತ್ತರ ಆದ್ರ ಅದರ ಅಪೋಸಿಟ್ ಇದು ಯಾವ್ದು? ಅದ್ರ ಹಿಂದಿನ ಏನೈತಿ, ಇದು ಪಶ್ಚಿಮ ಐತೆ. ಇದು ಬಲಕ ಉತ್ತರ ಐತಿ, ವಾಯುವ್ಯಕ್ಕೆ ಬಲಕ್ಕೆ ಉತ್ತರ ಐತಿ, ಎಡಕ್ಕೆ ಏನೈತಿ ಪಶ್ಚಿಮ ಐತಿ. ಹಾಗಾದ್ರೆ ವಾಯುವನ್ನ ಇಲ್ಲಿ ತೊಗೊಂಬಂದಾರ ಅವ್ರು. ಹಾಗಾದ್ರೆ ಇದು ಪಶ್ಚಿಮ ಆದ್ರೆ ಇದು ಏನಾಗಿರ್ತೈತಿ, ಪೂರ್ವ. ಹಾಗಾದ್ರೆ ಗಂಟೆ ಮುಳ್ಳು ಯಾವ ದಿಕ್ಕನ್ನು ಸೂಚಿಸಾಕ್ತದಪ್ಪ ಅಂದ್ರೆ ಈಗ ನಮಗೆ ಪೂರ್ವ ದಿಕ್ಕನ್ನ ಏನ್ ಮಾಡ್ತದಪ್ಪ ಅಂದ್ರೆ ಸೂಚಿಸ್ತತಿ ಅಂತಂತಂಗ. ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ದಿಕ್ಕುಗಳನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಚೇಂಜಸ್ಗಳನ್ನು ಮಾಡಿದ್ದಾರೆ. ದಿಕ್ಕುಗಳನ್ನು ಅವ್ರು ಎಷ್ಟೇ ಚೇಂಜಸ್ಗಳನ್ನು ಮಾಡಲಿ, ನೀವು ಅವರು ಚೇಂಜ್ ಮಾಡ್ಯಾರ ಅಂದ್ರೆ ನೀವು ಚೇಂಜ್ ಮಾಡ್ರಿ. ಇಲ್ಲಿ ದಕ್ಷಿಣ ದಿಕ್ಕನ್ನ ವಾಯು ಅಂತ ಮಾಡ್ಯಾರ ಅವರು. ಹಾಗಾದ್ರೆ ದಕ್ಷಿಣ ದಿಕ್ಕ ಇದು ವಾಯುವ್ಯ ಅಂತ ಮಾಡ್ಯಾರ ಅಂದ್ರೆ ವಾಯುವ್ಯ ದಿಕ್ಕು ಯಾವ್ದದ, ಇಲ್ಲಿ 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 ವಾಯುವ್ಯ ಐತೆ. ಹಾಗಾದ್ರೆ ವಾಯುವ ಬ- ಬಲಗಡೆ ಏನಿರ್ತದೆ, ಉತ್ತರ ಇರ್ತದೆ. ಎಡಗಡೆ ಏನಿರ್ತದ, ಪಶ್ಚಿಮ ಇರ್ತದೆ. ಇಲ್ಲಿ ನೋಡ್ರಿ, ಇದು ಬಲಗಡೆ ಉತ್ತರ ಐತಿ, ಎಡಗಡೆ ಏನೈತಿ, ಪಶ್ಚಿಮ ಐತಿ. ಹಾಗಾದ್ರೆ ನೀನು ಇಲ್ಲಿ ವಾಯುವ್ಯ ಎಲ್ಲಿಗದಪ್ಪ ಅಂದ್ರೆ ಎಡಗಡೆಗೆ ಬಲಗಡೆಗೆ ಉತ್ತರ ಹಾಕೋ, ಎಡಗಡೆಗೆ ಪಶ್ಚಿಮ ಹಾಕೋ. ಪಶ್ಚಿಮಕ್ಕೆ ಅಪೋಸಿಟ್ ಏನಾಗಿರ್ತದೆ? ಪೂರ್ವ ಬರ್ತದ. ಹಾಗಾದ್ರೆ ಇದು ಯಾವ ದಿಕ್ಕಾಗಿ ಬಿಡ್ತದ? ಪೂರ್ವ ಆಗಿರ್ತದೆ. ಇದು ಇಷ್ಟು ಕಾನ್ಸೆಪ್ಟ್ ಮ್ಯಾಗ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಇನ್ನೊಂದು ಹಾಂ ಬ್ಲಡ್ ರಿಲೇಷನ್ಸ್ನ ಈ ಕ್ವಶನ್ಸ್ನ ಬ್ಲಡ್ ರಿಲೇಷನ್ಸ್ ಒಳಗೆ ಹೇಳಿದ್ದೀನಿ. ಇದೇ ಕ್ವಶನ್ಸ್ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ಯಾರ, ಸೇಮ್ ಕ್ವಶನ್ಸ್ ಇದೆ. ಯಾಕಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ಸಾಕಷ್ಟು ಸಲ ರಿಪೀಟೆಡ್ ಕ್ವಶನ್ಸ್ ಇದು. ಎ ಮತ್ತು ಬಿ ಸಹೋದರರು ಎ ಮತ್ತು ಬಿ ಸಹೋದರರು. ಸಹೋದರರು ಅಂತ ಬಂದಾಗ ಚೌಕಗೆರೆನ ಏನು ಮಾಡಕಪ್ಪ ಅಂದ್ರೆ ಹಾಕ್ಬೇಕಂತ ಹೇಳಿದ್ದೀನಿ. ಸಹೋದರರು ಬಂದಾಗ ಚೌಕಗೆರೆನ ಹಾಕಬೇಕು. ನೆಕ್ಸ್ಟ್ ಸಿ ಮತ್ತು ಡಿ ಸಹೋದರಿ ಇರುತ್ತೆ. ಸಿ ಮತ್ತು ಡಿ ಅವ್ರು ಏನಪ್ಪ ಅಂದ್ರೆ ಸಹೋದರಿ ಇರುತ್ತೆ. ಸಿ ಮತ್ತು ಡಿ ಸಹೋದರಿ ಇರುತ್ತಂದಾಗ ನನಗೆ ಅವ್ರನ್ನ ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಅದನ್ನ ಸ್ಕಿಪ್ ಮಾಡ್ತೀನಿ. ಬಿಟ್ಟು ಎ ಅವರ ಮಗ, ಎ ಅವರ ಮಗ ಯಾರೋ ಗೊತ್ತಿಲ್ಲ, ಎ ಅವರ ಮಗ ಯಾರೋ ಒಬ್ಬ ಇದ್ದಾನೆ, ಅವ ಯಾರಪ್ಪ ಅಂದ್ರೆ ಡಿ ಯ ಸಹೋದರತ್ತ, ಡಿ ಯ ಸಹೋದರ. ಹಾಗಾದ್ರೆ ಡಿ ಮತ್ತು ಸಿ ಅಂತ ಹೇಳಿ, ಸಿ ಮತ್ತು ಡಿ ಏನಂತ ಹೇಳಿದಾರೆ ಅವರು? ಸಿ ಮತ್ತು ಡಿ ಇಬ್ರು ಸಹೋದರಿ ಅಂತ ಹೇಳಿದಾರೆ ಅಂದ್ರೆ ರೌಂಡ್ ಬಾಕ್ಸ್ ಹಾಕ್ರಿ. ಹಾಗಾದ್ರೆ ಕ್ವಶನ್ಸ್ ಏನ್ ಕೇಳ್ಯಾರ? ಬಿಗೆ ಈ ಸಿ ಹೇಗೆ ಸಂಬಂಧಿ, ಈ ಬಿಗೆ ಈ ಸಿ ಹೇಗೆ ಸಂಬಂಧಿ ಅಂತ ನೋಡ್ರಿ. ಇವರಿಬ್ರು ಅಣ್ಣ ತಮ್ಮ ಅಂದ್ರೆ ಏನು ಮಕ್ಕಳು ಇವ್ರು ಮೂರು ಮಂದಿ. ಹ್ಮ್ ಹಾಗಾದ್ರೆ ಬಿ ಏನಾಗ್ತಾನೆ? ಆಟೋಮೆಟಿಕ್ ಚಿಕ್ಕಪ್ಪ ಆಗ್ತಾನೆ. ಇದನ್ನ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ಇದು ಬ್ಲಡ್ ರಿಲೇಷನ್ಸ್ ಒಳಗಡೆ ಒಂದು ಕ್ವಶನ್ಸ್. ಇವೆಲ್ಲ ಕ್ವಶನ್ಸ್ಗಳು ಸ್ವಲ್ಪ ಏನಾಗಿದಪ್ಪ ಅಂದ್ರೆ ಕ್ವಶನ್ ಪೇಪರ್ ಹಿಂದೆ ಮುಂದಾಗಿ ಇವೆಲ್ಲ ಕ್ವಶನ್ಸ್ ಚೇಂಜಸ್ಗಳಾಗಿದ್ದಾವ್ರಿ. ಈ ಕ್ವಶನ್ಸ್ನ ನೋಡ್ರಿ. ಇದು ಒಂದು ಬ್ಲಡ್ ರಿಲೇಷನ್ಸ್ಗಳನ್ನ ಒಂದು ಕ್ವಶನ್, ಸಾರಿ ಇದೇನು ವಯಸ್ಸಿನ ಮೇಲೆ ಒಂದು ಕ್ವಶನ್ಸ್ನ ಕೇಳಿದಾನೆ ನೋಡ್ರಿ. ಮೆಲ್ವಿನ್ ಮತ್ತು ಲೂಯಿಸ್ ಅವರ ವಯಸ್ಸುಗಳು ನೋಡ್ರಿ. ಇವ ಮೆಲ್ವಿನ್, ಇವ ಯಾರಪ್ಪ ಅಂದ್ರ ಲೂಯಿಸ್, ಲೂಯಿಸ್ ಅಂದ್ರ ಎಲ್ ಅಂತ ಬರೆದು ಬಿಡ್ತಾನೆ, ಎಲ್. ಇವರ ವಯಸ್ಸುಗಳ ಅನುಪಾತ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ ಏಳು ಅನುಪಾತ ಹತ್ತು ಅಂತ ಕೊಟ್ಟಿದ್ದಾನೆ. ಆರು ವರ್ಷಗಳ ನಂತರ ಇದು ಹದಿನೇಳು ಅನುಪಾತ ಇಪ್ಪತ್ತ್ಮೂರು. ಇತ್ತೀಚೆಗೆ ಹೇಳಿದ್ದೇನೆ ಇದನ್ನ ಪ್ರಾಬ್ಲಮ್ಸ್ ಆನ್ ಏಜಸ್ ಒಳಗಡೆ ಈ ಇತ್ತೀಚೆಗೆ ಚಾಪ್ಟರ್ ಮಾಡಿದ್ದೀನಿ, ಇದನ್ನು ಸಾಕಷ್ಟು ಸಲ ಚಾಪ್ಟರ್ ಹೇಳಿದ್ದೀನಿ ಈ ಥರ ಯಾವ ಥರ ಮಾಡಬೇಕು. ಆರು ವರ್ಷಗಳಿಂದ ಇವಂಗೂ ಆರು ವರ್ಷ ಇವಂಗೂ ಆರು ವರ್ಷ ಏನು ಮಾಡಕಪ್ಪ ಅಂದ್ರೆ ಮ್ಯಾಚ್ ಮಾಡ್ಬೇಕಂತ ಹೇಳಿದ್ದೀನಿ. ಈಗ ಬಡ ಬಡ ಏನು ಮಾಡಕಪ್ಪ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಹದಿನೇಳು ಹತ್ತಲೇ ಎಷ್ಟಪ್ಪ ಅಂದ್ರೆ ನೂರ ಎಪ್ಪತ್ತಾಗ್ತದೆ. ಇನ್ನು ಇಪ್ ಇಪ್ಪತ್ತ್ಮೂರು ಏಳು ಎಷ್ಟಪ್ಪ ಅಂದ್ರೆ ನೂರ ಅರವತ್ತ ಎಂಟು ಅಂತೇಳಿ ಕರಿತೀವಿ. ಏ ಸಾರಿ ಇಪ್ಪತ್ತ್ಮೂರು ಏಳೆ ಅಲ್ಲ, ಇಪ್ಪತ್ತ್ಮೂರು ಏಳೆ ಒಂದುನೂರ ಅರವತ್ತ ಒಂದು. ಹಾಗಾದ್ರೆ ಡಿಫ್ರೆನ್ಸ್ ಎಷ್ಟು? ನೂರ ಎಪ್ಪತ್ತರಾಗ ಈ ಅರವತ್ತು ಒಂದುನೂರ ಅರವತ್ತೊಂದು ತೆಗೆದ್ರೆ ಡಿಫ್ರೆನ್ಸ್ ಎಷ್ಟು ಉಳಿತದ? ಒಂಬತ್ತು ಉಳಿತದ. ನೆಕ್ಸ್ಟ್ ಇಪ್ಪತ್ತ್ಮೂರ ಆರ್ಲೆ, ಇಪ್ಪತ್ತ್ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಒಂದು ನೂರ ಮೂವತ್ತ ಎಂಟು ಅಂತೇಳಿ ಕರಿತೀವಿ. ಇನ್ನು ಹದಿನೇಳು ಆರ್ಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹದಿನೇಳು ಆರ್ಲೆ ಎಷ್ಟಪ್ಪ ಅಂತಂತಂತಂತಂದಾಗ ಎಂಬತ್ತ ಎಷ್ಟು ಅಂತ ಹಾಕ್ಬೇಕು? ಸಾರಿ ಹದಿನೇಳು ಆರ್ಲೆ ಐತಲ್ಲ ಇದು, ಇಪ್ಪತ್ತ್ಮೂರು ಆರ್ಲೆ ಎಷ್ಟಪ್ಪ ನೂರ ಮೂವತ್ತೆಂಟು, ಹದಿನೇಳು ಆರ್ಲೆ ಎಷ್ಟಪ್ಪ ಅಂದ್ರೆ ನೂರ ಎರಡು. ಹಾಗಾದ್ರೆ ಇದರ ಡಿಫ್ರೆನ್ಸ್ನ ತೆಗೀರಿ, ಎಷ್ಟು ಬರ್ತದಪ್ಪ ಅಂದ್ರೆ ಮೂವತ್ತು, ಇಲ್ಲಿ ಎರಡು ಹೆಚ್ಚಿಗೆ ಅದಪ್ಪ ಅಂದ್ರೆ ನೀವು ನಲವತ್ತಂತ ತಿಳ್ಕೊಡ್ರಿ, ಕಡಿಮೆ ಮಾಡಿಬಿಡ್ರಿ, ನಾಲ್ಕು ಕಡಿಮೆ ಆಗ್ಬಿಡ್ತದ ಮೂವತ್ತಾರು. ಹ್ಞೂ ಮೂವತ್ತೆಂಟರಾಗ ಯಾರು ಕಳೆದ್ರೆ ಮೂವತ್ತಾರು. ಹಾಗಾದ್ರೆ ಈ ಮೂವತ್ತಾರನ್ನ ಏನು ಮಾಡ್ಕಪ್ಪ ಅಂದ್ರೆ ಮೇಲೆ ಬರ್ಕೋಬೇಕು, ಈ ಒಂಬತ್ತನ್ನ ಏನು ಮಾಡ್ಕಪ್ಪ ಅಂದ್ರೆ ಕೆಳಗಡೆ ಬರ್ಕೋಬೇಕು ಅಂತ ಹೇಳಿದ್ರೆ ಒಂಬತ್ತೊಂದು ಒಂಬತ್ತು, ಒಂಬತ್ತು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಮೂವತ್ತಾರು. ಇಲ್ಲಿ ಎಷ್ಟು ಬಂತು? ನಾಲ್ಕು ಬಂತು. ನಾಲ್ಕು ಬಂತಪ್ಪ ಅಂದ್ರೆ ಈಗ ಇದು ಯಾರ್ದು? ಮೆಲ್ವಿನ್. ಮೆಲ್ವಿನ್ ವಯಸ್ಸು ಎಷ್ಟು ಕಂಡು ಹಿಡ್ಬೇಕಾಗಿತ್ತು ನಾನು. ಹ್ಞೂ ಏಳು ಇಂಟು ನಾಲ್ಕು ಮಾಡ್ಬೇಕು. ಏಳು ನಾಲ್ಕೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತೆಂಟು ಮೆಲ್ವಿನ್ ವಯಸ್ಸಾಯ್ತು. ಇಲ್ಲಿ ಲೂಯಿಸ್ನ ವಯಸ್ಸು ಬೇಕಪ್ಪ ಅಂದ್ರೆ ಹತ್ತು, ಹತ್ತು ಇಂಟು ನಾಲ್ಕು ಮಾಡ್ಬೇಕು. ಹತ್ತು ನಾಲ್ಕೇ ಎಷ್ಟಪ್ಪ ಅಂದ್ರೆ ನಲವತ್ತು. ಅವರು ವಯಸ್ಸಿನ ಮೊತ್ತ ಅಂತ ಕ್ವಶನ್ಸ್ನ ಕೇಳ್ಬಿಟ್ಟಿದ್ರಪ್ಪ ಅಂದ್ರೆ ನಾವು ಕೂಡಿಸ್ಬಿಡ್ತಿದ್ದೀವಿ. ಅವ್ರು ಕೇಳಿಬಿಟ್ಟಿದ್ದು ಏನಪ್ಪ ಅಂದ್ರೆ ವ್ಯತ್ಯಾಸ. ವ್ಯತ್ಯಾಸಪ್ಪ ಅಂದ್ರೆ ನಲವತ್ತರಾಗ ಇಪ್ಪತ್ತೆಂಟರ ತೆಗಿರಿ, ಹನ್ನೆರಡು ವರ್ಷ ಉಳಿತದ. ಹಾಗಾದ್ರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಹನ್ನೆರಡು ವರ್ಷಗಳು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಸಮಯ ಮತ್ತು ಕೆಲಸದ ಮೇಲೆ ರಿಲೇಟೆಡ್ ಒಂದು ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಜಾನ್ ಒಂದು ಕೆಲಸವನ್ನು ಆರು ಗಂಟೆಗಳಲ್ಲಿ ಮತ್ತು ಸಾರಾ ಅದೇ ಕೆಲಸವನ್ನು, ಜಾನ್ ಜಾನ ಒಂದು ಕೆಲಸವನ್ನು ಎಷ್ಟು ಗಂಟೆಗಳಲ್ಲಿತ್ತ? ಆರು ಗಂಟೆಗಳಲ್ಲಿ ಮತ್ತು ಸಾರಾ ಅದೇ ಕೆಲಸವನ್ನು ಸಾರಾ ಅದೇ ಕೆಲಸವನ್ನು ಹನ್ನೆರಡು ಗಂಟೆಗಳಲ್ಲಿ ಪೂರ್ಣಗೊಳಿಸಿದರೆ ಆ ಕೆಲಸವನ್ನು ಒಟ್ಟಿಗೆ ಸೇರಿ ಪೂರ್ಣಗೊಳಿಸಲು ಅವರು ಎಷ್ಟು ಸಮಯ? ಎರಡು ನಡು ಲಸ ತಗೋಬೇಕಂತ ಹೇಳಿದ್ರಿ. ಆರು ಮತ್ತು ಹನ್ನೆರಡು ಲಸ ಎಷ್ಟು ರೀ? ಹನ್ನೆರಡು. ಆರು ಎಷ್ಟಲೇ ಹನ್ನೆರಡು, ಆರು ಏಳೆ ಹನ್ನೆರಡು, ಹನ್ನೆರಡು ಎಷ್ಟಲೇ ಹನ್ನೆರಡು, ಹನ್ನೆರಡು ಒಂದಲೇ ಹನ್ನೆರಡು. ಹಾಗಾದ್ರೆ ಇಬ್ಬರು ಕೂಡಿ ಕೆಲಸ ಮಾಡ್ತಾರೆ ಅಂದ್ರೆ ನೀವು ಎರಡರಷ್ಟು ಕೆಲಸ ಮಾಡಿದ್ರೆ ಇಕ್ಕಿ ಒಂದರಷ್ಟು. ಹಾಗಾದರೆ ಎರಡು ಒಂದು ಕೂಡಿಸಿದ್ರೆ ಮೂರು. ಹಾಗಾದರೆ ಈ ಮೂರನ್ನು ತೊಗೊಂಬಂದು ಇದಕ್ಕೆ ಭಾಗಾಕಾರ ಮಾಡಕ್ಕೆ ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು. ಹಾಗಾದರೆ ಎಷ್ಟು ಸಮಯಗಳಲ್ಲಿ ಕೆಲಸ ಮಾಡಿ ಮುಗಿಸ್ತಾರಪ್ಪ ಅಂದ್ರೆ ಕೇವಲ ನಾಲ್ಕು ಗಂಟೆಗಳಲ್ಲಿ ಅವರು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಇನ್ನು ನೆಕ್ಸ್ಟ್ ಈ ಥರ ಕ್ವಶನ್ಸು ಇಲ್ಲಿ ನೋಡ್ರಿ. ಸ್ವಲ್ಪ ಕ್ವಶನ್ಸ್ಗಳು ಎಲ್ಲ ಆಪ್ಷನ್ಸು ಎಲ್ಲ ವೇರಿಯೇಷನ್ಸ್ ಆಗಿದ್ದಾವೆ. ಬಟ್ ನಮ್ಮ ಕ್ವಶನ್ಸ್ಗಳು ಕಂಡ್ರೆ ಸಾಕು, ಇದಕ್ಕೆ ಆನ್ಸರ್ಸ್ಗಳನ್ನು ನಾನು ಹೇಳ್ತೀನಿ. ಆ ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಎ, ಬಿ ಮತ್ತು ಸಿ ಅಂತೇಳಿ ಇದು ಎಂದು ಹೇಳಲಾಗುವ ಪ್ರತಿಯೊಂದರ ಬೆಲೆ ಅನುಕ್ರಮವಾಗಿ ಸಾವಿರ ರೂಪಾಯಿ, ಐದು ಐದುನೂರು ರೂಪಾಯಿ ಮತ್ತು ಎರಡುನೂರು ರೂಪಾಯಿಗಳನ್ನು ಹೊಂದಿರುವ ಮೂರು ರೀತಿಯ ಟಿಕೆಟ್ಗಳಿವೆ ಎ, ಬಿ, ಸಿ ವರ್ಗದ. ಇದನ್ನು ನಾವೇನು ನೋಡಕಪ್ಪ ಅಂದರೆ ಅನುಪಾತ ರಿಲೇಟೆಡ್ ಒಳಗಡೆ ನಾವು ಕಂಡು ಹಿಡ್ಕೊಂಡ್ಬಿಡ್ಬೇಕು. ಇಲ್ಲಿ ಎಷ್ಟು ಯಾರ್ಯಾರು ಅದಾರ ಅವರು? ಎ ಅನುಪಾತ, ಬಿ ಅನುಪಾತ, ಸಿ ಅದಾರ. ಮೂರು ಜನ ಅದಾರಪ್ಪ ಅಂದ್ರೆ ಅವ್ರದ್ದು ಅನುಪಾತ ಕೊಟ್ಟುಬಿಟ್ಟಾರೆ. ಎಷ್ಟಪ್ಪ ಅಂದ್ರೆ ಎದು ಮೂರು ಅಷ್ಟ, ಬಿದು ಎಷ್ಟಪ್ಪ ಅಂದ್ರೆ ಎರಡು, ಸಿದು ಎಷ್ಟಪ್ಪ ಅಂದ್ರೆ ಐದು ಅಂತ ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟಾದ್ಮೇಲೆ ನೆಕ್ಸ್ಟ್ ನಮ್ಗೆ ಏನು ಕೇಳ್ಯಾರ? ಎದು ಪಾಲು ಎಷ್ಟಪ್ಪ ಅಂದ್ರೆ ಸಾವಿರ ರೂಪಾಯಿ ಅಂತ ಹೇಳ್ಯಾರ, ಸಾವಿರ. ಬಿದು ಎಷ್ಟಪ್ಪ ಅಂದ್ರೆ ಐದುನೂರು ರೂಪಾಯಿ ಅಂತ ಹೇಳ್ಯಾರ ಟಿಕೆಟ್. ಇನ್ನು ಸಿದು ಎಷ್ಟಪ್ಪ ಅಂತ ಹೇಳಿದಾರಪ್ಪ ಅಂದ್ರೆ ಎರಡು ನೂರು ರೂಪಾಯಿ ಅಂತ ಹೇಳ್ಯಾರ, ಎರಡು ನೂರು ರೂಪಾಯಿ ಟಿಕೆಟ್ ಅದಾವೆ. ಹಾಗಾದ್ರೆ ಇವ್ರು ಬೆಲೆ ಒಳಗಡೆ ನೋಡಿದಾಗ ನೋಡ್ರಿ, ಅವೆಲ್ಲ ಮಾರಾಟದಿಂದ ಒಟ್ಟು ಎಷ್ಟು ಲಾಭ ಆಗೈತಿ? ಟೂ ಪಾಯಿಂಟ್ ಫೈವ್ ಕೋಟಿ, ಅಂದರೆ ಎರಡೂವರೆ ಕೋಟಿಗಳ ಮಾರಾಟವಾಗಿದೆ. ಟಿಕೆಟ್ಗಳ ಒಟ್ಟು ಸಂಖ್ಯೆ, ಟಿಕೆಟ್ಗಳ ಒಟ್ಟು ಸಂಖ್ಯೆ ಕಂಡುಹಿಡಿಯಬೇಕು. ಟಿಕೆಟ್ಗಳ ಅನುಪಾತ ಕೊಟ್ಟಿದ್ದಾರೆ ನಮ್ಮ. ಹಾಗಾದ್ರೆ ಇದು ಮೂರು ಅದ. ಮೂರು ಅಂದ್ರೆ ಮೂರು ಸಾವಿರ ರೂಪಾಯಿದು ಮೂರು ಟಿಕೆಟ್ ಆದ್ರೆ ಎಷ್ಟಾಗ್ತದೆ? ಮೂರು ಸಾವಿರ ಆಗ್ತದೆ. ಬೆಲೆದಾಗ ಕನ್ವರ್ಟ್ ಮಾಡ್ಕೊಂಬಿಟ್ರೆ ನಾವು ಮೂರು ಸಾವಿರ, ಐದುನೂರು ಎರಡು ಟಿಕೆಟ್ ಅಂದ್ರೆ ಸಾವಿರ ಸಾವಿರ ರೂಪಾಯಿ ಆಯ್ತಾ? ಪ್ಲಸ್ ಎರಡು ನೂರದ ಐದಪ್ಪ ಅಂದ್ರೆ ಇದು ಕೂಡ ಸಾವಿರ ರೂಪಾಯಿ ಆಯಿತು. ಹಾಗಾದ್ರೆ ನೋಡ್ರಿ, ಮೂರು ಸಾವಿರ, ಒಂದು ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರ, ಒಂದು ಐದು ಸಾವಿರ. ಈ ಐದು ಸಾವಿರ ಅಂದ್ರೆ ಈ ಐದು ಸಾವಿರ ಅಂದ್ರೆ ಎಷ್ಟಪ್ಪ ಅಂದ್ರೆ ಎರಡೂವರೆ ಕೋಟಿ. ಎರಡೂವರೆ ಕೋಟಿ ಹೆಂಗೆ ಬರಿತೀವಿ ನಾವು? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಹತ್ತು ಲಕ್ಷ, ನೆಕ್ಸ್ಟ್ ಕೋಟಿ. ನೋಡ್ರಿ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ ಅಂದರೆ ಟೂ ಪಾಯಿಂಟ್ ಫೈವ್ ಕ್ರೋರ್ ಆಯ್ತದು. ಹಾಗಾದ್ರೆ ನಮಗೇನು ಬೇಕಾಗೈತಿ ಈಗ? ಒಟ್ಟು ಟಿಕೆಟ್ಗಳು, ಟಿಕೆಟ್ ಟಿಕೆಟ್ಗಳ ಅನುಪಾತ ಎಷ್ಟೈತಿ? ಮೂರು ಎರಡು ಮೂರು ಎರಡು ಐದು, ಐದು ಐದು ಹತ್ತು, ಹತ್ತು ಅಂದ್ರೇ ಎಷ್ಟು ಅಂತ ಕಂಡುಹಿಡಿದ್ರೆ ಸಾಕು. ಈಗ ಇದರ ಮೂರು ಜೀರೋ ತೆಗಿತೀನಿ, ಇದರ ಮೂರು ಜೀರೋ ತೆಗಿತೀನಿ. ಐದರ ಮಗ್ಗಿ ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತೈದು. ಇಲ್ಲಿ ಮೂರು ಜೀರೋ ಅದಾವು. ಹಾಗಾದರೆ ಐದು ಒಂದಲೇ ಐದು, ಇಲ್ಲಿ ಮೂರು ಜೀರೋಲೇ ಮ್ಯಾಚ್ ಆಯಿತು. ಹಾಗಾದರೆ ಇಲ್ಲಿ ಕೂಡ ಐದು ಸಾವಿರಲೇ ಮ್ಯಾಚ್ ಮಾಡಬೇಕು. ನೋಡ್ರಿ, ಐದು ಒಂದಲೇ ಐದು, ಇಲ್ಲಿ ಮೂರು ಜೀರೋ, ಇದು ಒಂದು ಜೀರೋ, ಟೋಟಲ್ ಆಗಿ ನಾಲ್ಕು ಜೀರೋ. ಹಾಗಾದರೆ ಇದು ಎಷ್ಟು ಎಷ್ಟಾಯ್ತಪ್ಪ ಅಂದ್ರೆ ಐವತ್ತು ಸಾವಿರ ಆಯಿತು. ಹಾಗಾದರೆ ಒಂದನೇ ಆಪ್ಷನ್ಸ್ ಇದೆ ಐವತ್ತು ಸಾವಿರ ಅಂತೇಳಿ. ಹಾಗಾದರೆ ಐವತ್ತು ಸಾವಿರ ಏನಾಗ್ತದಪ್ಪ ಅಂದ್ರೆ ಅದು ರೈಟ್ ಆನ್ಸರ್ ಆಗ್ತದೆ. ಒಟ್ಟು ಟಿಕೆಟ್ಗಳು ಮಾರಾಟ ಆಗಿದೆ ಎಷ್ಟಪ್ಪ ಅಂದ್ರೆ ಐವತ್ತು ಸಾವಿರ ಟಿಕೆಟ್ಗಳು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿದೆ ನೋಡ್ರಿ, ಐವತ್ತು ಸಾವಿರ. ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ. ಅನುಪ ಏನಪ್ಪ ಅಂದ್ರೆ ಭಿನ್ನರಾಶಿ ರಿಲೇಟೆಡ್ ಒಂದು ಕ್ವಶನ್ಸ್ನ ಕೇಳಿದಾನೆ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ತೀನಪ್ಪ ಅಂದ್ರೆ, ಒಂದು ಅಂಶದಿಂದ ಒಂದನ್ನು ಕಳೆದಾಗ ಭಿನ್ನರಾಶಿ ಒಂದು ಬೈ ಮೂರು ಆಗ್ತದೆ. ಒಂದು ಯಾವುದೋ ಒಂದು ಭಿನ್ನರಾಶಿ ತಗೊಂಡಪ್ಪ ಅಂದ್ರೆ ಅಂಶದಿಂದ ಕಳೆದ್ರೆ ಅಂದ್ರೆ ಒಂದು ಬೈ ಮೂರು ಆಗ್ತದೆ, ಮತ್ತು ಅದರ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಒಂದು ಬೈ ನಾಲ್ಕು ಆಗ್ತದೆ. ಹಾಗಾದ್ರೆ ಆ ಪಡೆದ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಇದೆ. ನಾನು ನಿಮ್ಗೆ ಚೆಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ಒಂದೇದು ಒಂದೇದು ಆಪ್ಷನ್ಸ್ನ ತಗೋತೀನಿ. ಮೂರು, ಮೂರು ಬೈ ಹನ್ನೆರಡು. ಇದರಾಗ ಒಂದು ಕಳೆದಪ್ಪ ಅಂದ್ರೆ ನನಗೆ ಎಷ್ಟು ಬರ್ತದಪ್ಪ ಅಂದ್ರೆ ಎರಡು ಬೈ ಹನ್ನೆರಡು ಬರ್ತದೆ. ಅಂಶ ಅಷ್ಟೇ ಕಳಿಬೇಕಾ, ಛೇದ ಕಳಿಲ್ಲ. ಬರೀ ಅವ್ರ ಅಂಶ ಕಳೆದಾಗ ನೋಡ್ರಿ, ಎರಡು ಒಂದೇ ಎರಡು, ಎರಡು ಆರ್ಲೆ ಹನ್ನೆರಡು. ನನಗೆ ಒಂದು ಬೈ ಮೂರು ಬರಬೇಕು. ಹೀಗಾಗಿ ಇದು ಬರಕ್ಕೆ ಸಾಧ್ಯ ಇಲ್ಲ, ತೆಗೆದು ಬಿಡ್ತೀನಿ. ಹಾಗಾದ್ರೆ ನಾಲ್ಕು ಬೈ ಹನ್ನೆರಡನ್ನ ತಗೋತೀನಿ. ಒಂದು ಅಂಶನ ಕಳೆದಾಗ ಮೂರು ಬೈ ಹನ್ನೆರಡು ಆಗ್ತದೆ. ನೋಡ್ರಿ, ಮೂರು ಒಂದೇ ಮೂರು, ಮೂರು ನಾಲ್ಕಲೆ ಹನ್ನೆರಡು. ನನಗೆ ಒಂದು ಬೈ ಮೂರು ಬರಬೇಕು. ಬಟ್ ಇಲ್ಲಿ ಏನಾಯ್ತಪ್ಪ, ಒಂದು ಬೈ ನಾಲ್ಕು ಹೋತು, ಇದು ಕ್ಯಾನ್ಸಲ್ ಆಯ್ತು ಹೋಯ್ತು. ಇನ್ನು ಐದು ಬೈ ಹನ್ನೆರಡನ್ನ ನಾ ಏನು ತಗೋತೀನಪ್ಪ ಅಂದ್ರೆ ತಗೋತೀನಿ. ಐದರಾಗ ಒಂದನ್ನು ಕಳೆದ್ರೆ ನಾಲ್ಕು ಬೈ ಹನ್ನೆರಡು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಎಸ್, ಇದು ಮ್ಯಾಚ್ ಆಯ್ತು. ಹಾಗಾದರೆ ಒಂದು ಬೈ ಮೂರು ಬಂತು. ಇದೇ ಐದು ಬೈ ಹನ್ನೆರಡಕ್ಕ ಇದೇ ಐದು ಬೈ ಹನ್ನೆರಡಕ್ಕ ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ಅಂಶನ ಕಳೆದಾಗ ಒಂದು ಬೈ ಮೂರು ಬರ್ತದಂತೆ. ಛೇದಕ್ಕೆ ಎಂಟನ್ನು ಕೂಡಿಸಿದ್ರಾಗ ನೋಡ್ರಿ, ಛೇದಕ್ಕೆ ಈ ಸದ ಅಂಶದಾಗ ಏನೂ ನಾ ಕೂಡಿಸ್ಲಿಲ್ಲ, ಅಂಶ ಅಷ್ಟೇ ಬರ್ದಿದ್ದೀನಿ. ಛೇದಕ್ಕೆ ಹನ್ನೆರಡು ಐತಿ, ಎಂಟನ್ನು ಕೂಡಿಸಿದಾಗ ಎಷ್ಟಾಕದ, ಇದು ಇಪ್ಪತ್ತಾಕದ. ನೋಡ್ರಿ, ಅವಾಗ ಐದು ಒಂದೇ ಐದು, ಐದು ನಾಲ್ಕಲೇ ಇಪ್ಪತ್ತು, ಒಂದು ಬೈ ನಾಲ್ಕು ಬರ್ತದ ಅಂತ ಹೇಳ್ಯಾರ. ಹಾಗಾದ್ರೆ ಒಂದು ಬೈ ನಾಲ್ಕು ಬಂತಲ್ಲ ಇಲ್ಲಿ. ಹಾಗಾದ್ರೆ ನಾವು ಯಾವ ಯಾವುದನ್ನ ನಾವು ತಗೋಬೇಕಪ್ಪ ಅಂದ್ರೆ ಯಾವ ಪಡೆದಕೊಂಡಂಥ ಭಿನ್ನರಾಶಿ ಯಾವುದಪ್ಪ ಅಂದ್ರೆ ಐದು ಬೈ ಹನ್ನೆರಡು. ಹೀಗಾಗಿ ಆಪ್ಷನ್ಸ್ ಇದು ಮೂರು ರೈಟ್ ಆನ್ಸರ್ ಆಗ್ತದೆ. ಇನ್ನು ಇಲ್ಲಿ ಇನ್ನೊಂದು ಕ್ವಶನ್ಸ್ನ ಕೇಳಿದರೆ ಈ ಕ್ವಶನ್ಸ್ನ ಏನು ಮಾಡ್ರಪ್ಪ ಅಂದ್ರೆ ಇದು ಒಂದು ಕ್ವಶನ್ಸು. ಈ ಕ್ವಶನ್ಸ್ನ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಆ ಒಂದು ಶಾರ್ಟ್ಸ್ ವಿಡಿಯೋ ಒಳಗಡೆ ಹಾಕ್ತೀನಿ. ಇದು ಒಂದು ಕ್ವಶನ್ಸ್ನ ಯಾಕಪ್ಪ ಅಂದ್ರೆ ಇಲ್ಲಿ ನಾಲ್ಕನೇ ಒಂದರಷ್ಟು ಅಂತೇಳಿ ಇಲ್ಲಿ ಕ್ವಶನ್ಸ್ನ ಕೇಳಿದಾನೆ. ಇದನ್ನು ಮ್ಯಾಚ್ ಮಾಡಿದಾಗ ನೈಂಟಿ ಕಿಲೋಮೀಟ್ರ್ ಮ್ಯಾಚ್ ಆಗಬೇಕು. ಅದನ್ನು ನಾನು ಯಾವ ಥರ ಮ್ಯಾಚ್ ಮಾಡಿ ತೋರಿಸ್ತಿರ್ತೀನಿ. ಯಾಕಪ್ಪ ಅಂದ್ರೆ ಹೇಳೋದು ಉನ್ಯಾಗ ತಪ್ಪು ಹೇಳ್ಬಾರ್ದು ಅಂತೇಳಿ ಇದೊಂದು ಕ್ವಶನ್ಸ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲ ಕ್ವಶನ್ಸ್ಗಳು ಬಿಡಿಸಿದ್ದೀನಿ. ಈ ಕ್ವಶನ್ ಪೇಪರು ಸ್ವಲ್ಪ ಏನಿದೆಯಪ್ಪ ಅಂದ್ರೆ ಸ್ಕ್ಯಾನ್ನ ಈ ಥರ ಮಾಡೋದ್ರಲ್ಲಿಂದ ಕ್ವಶನ್ಸ್ಗಳು ಉಲ್ಟಾ ಪಲ್ಟಾ ಆಗಿದ್ದಾವೆ. ಅದಕ್ಕೋಸ್ಕರ ಇದನ್ನು ಬರೀ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ ಅಷ್ಟೇ ಬಿಡಿಸಿದ್ದೀನಿ. ಇನ್ನೂ ಕ್ಲಿಯರ್ ಕ್ವಶನ್ಸ್ ಪೇಪರ್ ಬರ್ತಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಲೈವ್ ಕ್ಲಾಸಸ್ನಲ್ಲಿ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ನಾನು ಪೇಜ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಧನ್ಯವಾದಗಳು.